ಇದೇನಪ್ಪ ಅಲ್ಲ, ಮುಹೂರ್ತಕ್ಕೆ ಟೈಮ್ ಆಯ್ತು, ಎಲ್ಲ ಜೋಡಿಸ್ಬಿಟ್ಟು ಇಲ್ಲಿ ಯಾರು ಇಲ್ದಂಗೆ ಎಲ್ಗೋದ್ರು? ಹಾಂ, ನಮ್ಮ ರಾಜ ಈ ಗಿರೀಶ ಬರಲೇ ಇಲ್ವಲ್ಲ ಇಷ್ಟೊತ್ತಾದ್ರೂ. ಹೆಣ್ಮಕ್ಳಂತೂ ಬರೋದೇ ಇಲ್ಲಪ್ಪ ಜಲ್ದು. ಗಿರೀಶ, ಗಿರೀಶ ಬಾರೋ ಇಲ್ಲಿ.
ಮಾವ, ಏನು ಮಾವ ಕರೆದಿದ್ದು?
ಅಲ್ವೋ, ಇನ್ನೂ ಮುಹೂರ್ತಕ್ಕೆ ಟೈಮ್ ಆಯ್ತು. ಹಾಂ, ಅವರು ಪೂಜಾರ್ರಿಗೆ ಹೇಳಿದ್ಯಾ? ಬರ್ತಾರ ಅವರು? ಇನ್ನು ಯಾರು ಹೊಲ್ಟು ಬಂದೇ ಇಲ್ಲ, ಹೆಣ್ಣು ಬಂದಿಲ್ಲ, ಗಂಡು ಬಂದಿಲ್ಲ. ಹೋಗು ಜಲ್ದು, ನಿಮ್ಮಮ್ಮ ಯಾರನ್ನು ಸೂಜಿನೂ ಎಲ್ಲನೂ ಹೊರಡಿಸ್ಕೊಂಡು ಕರ್ಕೊಂಬ, ಜಲ್ದು ಬರ್ಬೇಕಂತೆ ಅಂತಾನ. ಹಾಂ, ಹೋಗು ಹೋಗು, ಜಲ್ದ್ ಜಲ್ದ್ ಬರಲಿ.
ಹೌದಾ, ಸರಿ ಮಾವ, ನಾನು ಹೋಗಿ ನಮ್ಮಮ್ಮನಿಗೂ ಸೂಜಿಗೂ ಎಲ್ಲರಿಗೂ ಜಲ್ದಿ ಬರ್ಬೇಕಂತೆ ಅಂತ ಹೇಳಿ ಬರ್ತೀನಿ. ಪೂಜಾರಿಗೆ ಹೇಳಿದ್ದೀನಿ, ಅವ್ರು ಬರ್ತಾರೆ ಈಗಲಾಗ್ಲನ. ಅವ್ರನ್ನೂ ಕರ್ಕೊಂಬರ್ತೀನಿ. ರಾಜ ಅಲ್ಲಿ ಕಾಂತನ ರೆಡಿ ಮಾಡ್ಕೊಂಡು ಕರ್ಕೊಬರಕ್ಕೆ ಹೋಗವನೆ. ಹಾಂ, ಬರ್ತಾರೆ ಇರ್ರಿ.
ಸರಿ ಸರಿ ಆಯಿತು, ಹೋಗು ಜಲ್ದ್ ಕರ್ಕೊಬರೋ. ಹೆಣ್ಮಕ್ಳದು ಆಗಲ್ಲ, ಸೀರೆ ಒಡವೆ ಅದು ಇದು ಅಂತ ಹೇಳಿ ಒಂದು ಗಂಟೆ ತಕನ ಅಲ್ಲೇ ಕುಕ್ಕಂತಾರೆ ಮನೆಯಾಗೆ, ಬರಲ್ಲ ಎದ್ದವರು. ಹಾಂ, ಹೋಗು ಹೋಗಿ ಜಲ್ದ್ ಬರೋ, ಕರ್ಕೊಂಬರೋ.
ನಮಸ್ಕಾರ ಸಾವ್ಕಾರ್ರೆ, ಚೆನ್ನಾಗಿದ್ದೀರಾ?
ಹ್ಞೂ ಪೂಜಾರ್ರೆ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹಾಂ, ತಿಂಡಿ ಗಿಂಡಿ ತಿಂದು ಬಂದರೆ ಹೆಂಗೆ? ಇಲ್ಲಾಂದ್ರೆ ಹೋಗಿ ತಿಂದು ಬರೋಗ್ರಿ, ಅಲ್ಲಿ ತಿಂಡಿ ಆಗೈತೆ.
ಇಲ್ಲಪ್ಪ, ಈಗಿನ ಅಲ್ಲೇನೆ ತಿಂಡಿ ತಿನ್ಕೊಂಡ್ ಬಂದೆ. ನಿನ್ನ ಮಗ ರಾಜ ಕರ್ಕೊಂಡೋಗಿ ಬಡಿಸ್ತಾ ತಿನ್ಕೊಂಡು ಬಂದೆ. ಹಾಂ, ಎಲ್ಲಿ ಗಂಡು ಹೆಣ್ಣು ಕರ್ಕೊಬರ್ರಿ ಜಲ್ ಜಲ್ದು.
ಆಗಳ ಇನ್ನು ಬಂದೇ ಇಲ್ಲ ಈ ಹೆಂಗಸ್ರು, ಯೋಟ ತೊಳ್ತಾರಪ್ಪ. ಹಾ, ನಾನು ಆವಾಗಲೇ ಹೇಳಿ ಬಂದಿದ್ದೀನಿ, ಜಲ್ ಜಲ್ದು ಎಣ್ಣ ವಾಡಿಸ್ಕೊಂಡು ಜಲ್ ಕರ್ಕೊಂಬಾರೆ ಮಲ್ಲಿ ಕಮ್ಲಿ ಅಂತನ ಅವ್ರಿಬ್ರಿಗೂ. ಇನ್ನ ಬರ್ಲಿಲ್ಲ ನೋಡು. ಹಾ ಸಿದ್ದಪ್ಪ, ಹೋಗಿ ಕರ್ದನ ಬಾರಪ್ಪ ಹೋಗಿ.
ಅಯ್ಯೋ ಅತ್ತೆ, ಈಗ ತಾನೇ ಗಿರೀಶನ ಕಳಿಸಿದ್ದೀನಿ ಕರ್ಕೊಬರೋ ಅಂತಾನ. ಗಂಡ ನಮ್ಮ ರಾಜ ಕರ್ಕೊಬರ್ತಾನೆ, ಬರ್ರಿ. ನೀವು ಯಾಕೆ ಸುಸ್ತು ಮಾಡ್ಕೊಂತೀರ ಓಡಾಡಿ, ಇಲ್ಲೆಲ್ಲ ಕುಕ್ಕ ಬರ್ರಿ. ಹಾಂ.
ಅಯ್ಯೋ ಬಿಡಪ್ಪ, ಇವತ್ತೊಂದಿನ ಸುಸ್ತಾದ್ರೂ ಆಗ್ಲಿ ಹೇಳು, ನಮ್ಮ ಸೂಜಿ ಕಾಂತನ್ ಮದ್ವೆ ಯಾವ ವಿಘ್ನ ಇಲ್ದಂಗೆ ನೆರವೇರಿದ್ರೆ ಅಷ್ಟೇ ಸಾಕು.
ನಡಿಯೋಕಂತ ಜಲ್ ಜಲ್ದು, ಅಪ್ಪ ಬೈತೈತ್ ನೋಡು, ನಡಿ.
ರಾಜ ಕರ್ಕೊಂಬಂದ? ಸರಿ ಬಾರಪ್ಪ. ಹೆಂಗೋ ನೀವಾದರೂ ಜಲ್ದ್ ಬಂದ್ರಲ್ಲ, ಆ ಹೆಣ್ಣಾರು ಇನ್ನೂ ಬಂದಿಲ್ಲ. ಹಾಂ, ಗಿರೀಶ ಕರ್ಕೊಂಬರಕ್ಕೆ ಹೋಗ್ಯವನೇ, ಬರ್ರಿ ಬಾ ನಿಂತ್ಕಬಾ. ಕಾಂತ ಬಾರಪ್ಪ ಇತ್ಲಾಗಿ. ಗಿರೀಶ ಎಲ್ಲೋ ಕರ್ಕೊಂಬರ್ಲಿಲ್ವೇನೋ? ಹಾಂ, ಜಲ್ದ್ ಬರ್ರಿ ಅಂತ ಹೇಳಲಿಲ್ವೇ ನೀನು?
ಮಾವ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಇರ್ರಿ ಒಂದು ಸ್ವಲ್ಪ ಹೊತ್ತು.
ಅಯ್ಯೋ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಅಂತ ಹೇಳಿ ಅಲ್ಲಿ ಒಂದು ಗಂಟೆ ಆಯ್ತು. ಹಾಂ, ಇನ್ನೂ ಏಟ ತೋಡ್ತಾರಂತವ್ರು, ಜಲ್ದ್ ಬರ್ರಿ, ಈ ಮಾವ ಕರಿತಾ ಇದ್ದಾರೆ ಅಂತ ಹೇಳ್ಬೇಕೋ ಬೇಡವೋ ನೀನು? ಹಾಂ.
ಹೇಳ್ದೆ ಮಾವ, ಬತ್ತೀನಿ ನಡಿ ಅಂತ ಹೇಳಿದ್ರು, ಬರ್ತಾ ಇದ್ದಾರೆ ಈಗ. ಅಪ್ಪ ಬರ್ತಾರೆ ಬಿಡಪ್ಪ, ನೀನು ಯಾಕಂಗೆ ಅರ್ಜೆಂಟ್ ಮಾಡ್ತೀಯ? ಸಮಾಧಾನನೇ ಇಲ್ಲಪ್ಪ ನಿನ್ಗಂತೂ.
ಅಯ್ಯೋ ಸುಮ್ಮನಿರೋ ರಾಜ, ನಿನಗೆ ಗೊತ್ತಾಗಲ್ಲ. ಹಾಂ, ಅದು ಟೈಮು ಎಷ್ಟು ಗಂಟೆ ಕೊಟ್ಟಿರ್ತಾರೋ ಅಷ್ಟು ಗಂಟೆಗೆ ಮುಹೂರ್ತ ಮುಗಿದು ಬಿಡಬೇಕು. ಹಾಂ, ಇಲ್ದಿದ್ರೆ ರಾವು ಕಾಲ ಬರುತ್ತಂತೆ, ಅದಕ್ಕೆ ನಾನು ಹೇಳೋದು. ಹಾಂ, ನೀವೇನು ಹೇಳ್ತೀರ, ನಿಮ್ಗೆ ಗೊತ್ತಾಗಲ್ಲ ಏನಿಲ್ಲ ಹುಡುಗರಿಗೆ.
ಆಗೋ ಬಂದ್ರು ಬಿಡೋ ಸಿದ್ದಪ್ಪ, ಬಿಡು, ನೀನ್ ಯಾಕೆ ರೇಗಾಡ್ತೀಯ ಎಲ್ಲರ ಮೇಲೂ? ಆಗೋ ಬರ್ತಾ ಇದಾರೆ ನೋಡು.
ಅಂತೂ ಇಂತೂ ಬಂದ್ರಲ್ಲ ಇಷ್ಟೊತ್ತಿಗೆ ನೀವೆಲ್ಲರೂ.
ಅಯ್ಯೋ ಅಪ್ಪ, ಹೆಣ್ಮಕ್ಳು ಅಂದ್ರೆ ಗಂಡು ಮಕ್ಳು ಇದ್ದಂಗ ನಾವು ಸೀರೆ ಗಿರೆ ಉಡ್ಕೊಂಡು ತಲೆ ಬಾಸ್ಕೊಂಡು ಬೊಟ್ಟೆ ಗಿಟ್ಟೆ ಇಕ್ಕೊಂಡು ಬರೋದು ಬೇಡವಿ? ಹಾ, ನೀವೇನೊಂದು ಪ್ಯಾಂಟು ಒಂದು ಅಂಗಿ ತಗ್ಲಾಕೊಂಡು ಬಂದ್ಬಿಡ್ತೀರಾ? ಹಾ,
ಓಹೋ, ನೀವು ಅಲ್ಲಿ ಸೀರೆ ಕೂಡ ಉಡ್ಕೊಂಡು ಮಕ್ಕೆಲ್ಲನ ಪೌಡ್ರ್ ಹಾಕೊಂಡು ಬರೋ ಹೊಟ್ಟತ್ತಿಗೆ ಇಲ್ಲಿ ಮುಹೂರ್ತ ಟೈಮ್ ಮೀರೋಗುತ್ತೆ. ಹಾಂ, ಟೈಮ್ ಮೀರೋದ್ರೆ ಅದು ಅಪಶಕುನ ಆಗುತ್ತೆ. ಜಲ್ದು ಮದುವೆ ಮಾಡಿಬಿಡ್ಬೇಕು ಟೈಮಿಗೆ ಸರಿಯಾಗಿ. ಹಾಂ, ಪೂಜಾರ್ರೆ, ನೀವು ತಾಳಿ ಕಟ್ಟಿಸ್ಬಿಡ್ರಿ, ಇನ್ನೇನು ಎಲ್ಲರೂ ಬಂದಿದ್ದಾಯಿತು.
ಹ್ಞೂ ಕಣ್ರಿ ಪೂಜಾರ್ರಿ, ಇನ್ನೇನು ಎಲ್ಲರೂ ಬಂದ್ರು ಆಯ್ತು, ತಾಳಿ ಕಟ್ಟಿಸ್ಬಿಡ್ರಿ ಇನ್ಯಾಕಿ. ಸೂಜಿ ಅಂತೂ ಇವತ್ತು ಬಿಳೆ ಸೀರೆ ಕೆಂಪುದು ರವಿಕೆ ಇಕ್ಕೊಂಡು ಹಂಗೇನೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ತರ ಕಾಣಿಸ್ತಾ ಇದ್ದಾಳೆ ಅಲ್ವೇನಕ್ಕ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನೋಡು, ಹಂಗೇನೆ ನನ್ನ ಸೊಸೆ. <laughs> ಹ್ಞೂ ನಮ್ಮ ಇವತ್ತೇ ಅವಳು ಒಂದ್ ಜಡೆ ಹಾಕೊಂಡಿರೋದು. ಸೀರೆ ಅಂದ್ರೆ ಆಗಲ್ಲ ಹುಡುಗಿಗೆ, ಹುಡ್ಕಮಕ್ ಬರಲ್ಲ ಹುಡ್ಕಮಕ್ ಬರಲ್ಲ, ಮತ್ತೆ ಯಾರ್ದಾನ ಮದ್ವೆ ಹುಡ್ಕಮ್ಮ ಹುಡ್ಕಳಮ್ಮ ಅಂತಂದ್ರೆ ಹುಡ್ಕಮಕ್ ಬರಲ್ಲ ಅಂತಿತ್ತು. ಹೆಂಗೋ ಇವತ್ತು ಚೆನ್ನಾಗಿ ಹುಡ್ಕೊಂಬಂದವಳೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು. ನಿನ್ ಮಗನೂ ಚೆನ್ನಾಗಿ ಕಾಣ್ತಾ ಇದ್ದಾನೆ ಕಣೆ ದೇವಮ್ಮ. ಮಹಾರಾಜ ಮಹಾರಾಜ ಕಣ್ಣಂಗೆ ಕಾಣ್ತಾ ಇದ್ದಾನೆ ನನ್ನ ಅಳಿಯ.
ಸಾಕು ಸಾಕು, ಮಗ ಸೊಸೆ ಅಂತ ಹೇಳಿ ಹೊಗಳಿದ್ದು. ಪೂಜಾರ್ರೆ, ತಾಳಿ ಕಟ್ಟಿಸ್ರಿ, ಮುಹೂರ್ತ ಟೈಮ್ ಮೀರೋಗುತ್ತೆ.
ಮದುವೆ ಗಂಡು ಕಾಂತಪ್ಪ, ತಾಳಪ್ಪ ತಾಳಿ ತಾಂಡು 3 ಗಂಟೆ ಬಿಗ್ಗಿಯಾಗ ಹಾಕು. ಬಿಚ್ಕೋಬಾರ್ದು. <laughs> ಸರಿ ಪೂಜಾರ್ರೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಘಂಟೆ ಭದ್ರಾಣಿ ಶುಭದೆ ಮಮ ಜೀವ ಶರದಾಂ ಶತಂ ಮಾಂಗಲ್ಯಧಾರಣಮಸ್ತು.
ಅಬ್ಬಾ, ನನಗೆ ಇವಾಗ ಸಮಾಧಾನ ಆಯ್ತು. ನನ್ನ ಮಗಳು ಮದ್ವೆನ ನಾನು ಯಾವಾಗ ನೋಡ್ತೀನಪ್ಪ ಅಂತ ಅನ್ನಿಸ್ತಿತ್ತು. ಹೆಂಗೋ ಎಲ್ಲ ಒಳ್ಳೇದಾಯ್ತಲ್ಲ, ಮದ್ವೆ ಯಾವ ಅಡ್ಡಿ ಆತಂಕ ಇಲ್ದೇನೆ ಸುಸೂತ್ರವಾಗಿ ನಡೀತಲ್ಲ. ಅಷ್ಟೇ ಸಮಾಧಾನ ಬಿಡಕ್ಕ. ಇನ್ಮೇಲೆ ನನ್ನ ಸೊಸೆ ನನ್ನ ಮಗ ತುಂಬಾ ಚೆನ್ನಾಗಿರ್ತಾರೆ. ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ, ನಮ್ಮ ಮನೆಗೆ ನಿನ್ ಮಗಳು ಸುಖವಾಗಿರ್ತಾಳೆ. ಸೂಜಿ ಅಂತೂ ಇಂತೂ ತಾಳಿ ಕಟ್ಟಿಸ್ಕೊಂಡ್ಬಿಟ್ಟು ಓಡಾಡ್ತಾ ಇದೆ ಇವತ್ತು ಗಂಡನ ಮನೆಗೆ. ನಮ್ಮನ್ನೆಲ್ಲ ಬಿಟ್ಟು ಏನು ಬೇಜಾರಾಗ್ತಿಲ್ವೇನೆ ನಿನ್ಗೆ? ಅಯ್ಯೋ, ತುಂಬಾ ಬೇಜಾರಾಗುತ್ತೆ ಕಣೆ ಸೀತಾ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕು. ಹುಟ್ಟಿ ಬೆಳೆದಂತ ಆಟ ಆಡಿದಂತ ಈ ಊರ್ನ ಬಿಟ್ಟಿವಾಗ ಏನು ಗೊತ್ತಿಲ್ಲದೆ ಇರೋ ಊರಿಗೆ ಹೋಗ್ಬೇಕಲ್ಲ ಅಂತ ನನಗೂ ಚಿಂತೆ ಕಾಡ್ತಾ ಐತೆ ನಿನ್ನೆಯಿಂದನು. ಆದ್ರೆ ಏನ್ ಮಾಡೋದು, ಹೋಗ್ಲೇಬೇಕಲ್ಲ ಹೆಣ್ಮಕ್ಳಾದ್ಮೇಲೆ. ಅದಕ್ಕೇನೆ ಎಲ್ಲ ಮರ್ತು ಸುಮ್ಮನಿದ್ದೀನಿ. ಆಹಾಹಾಹಾ, ಈಗ ಹಿಂಗೆ ಹೇಳ್ತೀಯ, ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ, ಖುಷಿ ಖುಷಿಯಾಗಿ ಓಡಾಡ್ತಾ ಇದೀಯ. ಮದ್ವೆ ಆಗಕ್ಕೆ ತುದಿಗಾಲಲ್ಲಿ ನಿಂತಿದ್ಯೇನೋ ಅಂತ ಅನ್ನಿಸ್ತೈತೆ ನನಗೆ ನಿನ್ನೆಯಿಂದನ. ಬೇಜಾರ್ ಮಾಡ್ಕೊಂಡಾಳಂತೆ ಬೇಜಾರು. ಆಹಾ, ಏನ್ ಸುಳ್ಳು ಹೇಳ್ತೀಯೇ? ಹಾ, ಸುಳ್ಳು ಪುರ್ಕಿ ನೀನು. ಅಯ್ಯೋ ಸೀತಾ, ಬೇಜಾರಿರುತ್ತೆ ಹಂಗಂತ ಹೇಳಿ ಮದ್ವೆ ದಿವಸ ಹಾ ಅಳುಮುಂಜಿ ಮಕ ಮಾಡ್ಕೊಂಡಿರಕ್ಕಾಗುತ್ತಾ? ಅಳುಮುಂಜಿ ಮಾಡ್ಕೊಂಡಿದ್ರೆ ಇವಳಿಗೆ ಮದ್ವೆ ಇಷ್ಟ ಆಯ್ತೋ ಇಲ್ವೋ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಎಷ್ಟೇ ಬೇಜಾರಿದ್ರು ನಗ್ನಗ್ತಾ ಇರಬೇಕು. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಾದ್ಮೇಲೆ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ಲೇಬೇಕು ಎಲ್ಲರೂ. ಹೌದಕ್ಕೆ ಹೆಣ್ಮಕ್ಳಾದ್ಮೇಲೆ ಇದೊಂದು ಸಂಕಟ ನೋಡು. ಹುಟ್ಟಿ ಅಪ್ಪ ಅಮ್ಮನ ಜೊತೆ ಬೆಳೆದು ಅಣ್ಣ ತಮ್ಮ ಅಕ್ಕ ತಂಗಿರ ಜೊತೆ ಬೆಳೆದ್ಬಿಟ್ಟು ದೊಡ್ಡವರಾದ ತಕ್ಷಣ ಯಾರೋ ಗೊತ್ತು ಗುರಿ ಇಲ್ಲದೆ ಇರೋರ್ ಮನೆಗೆ ಹೋಗಿ ಸಂಸಾರ ಮಾಡಬೇಕು. ಅದೇ ಬೇಜಾರು. ಗಂಡ್ಮಕ್ಳದೇ ವಾಸಿ ಅಲ್ವಾ, ಗಂಡ್ಮಕ್ಳಾಗೆ ಹುಟ್ಟಬೇಕಾಗಿತ್ತು ಅನ್ನಿಸ್ತೈತೆ ಒಂದೊಂದ್ಸಲ ನೆನೆಸ್ಕೊಂಡ್ರೆ. ಅವರು ಅಲ್ಲೇ ಹುಟ್ಟುತ್ತಾರೆ, ಅಲ್ಲೇ ಜೀವನ ಮಾಡ್ತಾರೆ, ಅಲ್ಲೇ ಸಾಯ್ತಾರೆ. ನಮ್ಮಂಗಲ್ಲ ಅವ್ರದ್ದು ಜೀವನ.
ಹೌದು ಕಮಲ, <laughs> ಅದೊಂದು ಬೇಜಾರು. ಆದ್ರೆ ನನಗೆ ಆ ಬೇಜಾರಿಲ್ಲ. <laughs> ಯಾಕೆ ಹೇಳು? ಯಾಕೆ ಅಂದ್ರೆ ನಿಮ್ದು ತವ್ರ ಮನೇನು ಅದೇ ಊರು, ಗಂಡನ ಮನೇನು ಅದೇ ಊರಲ್ವಾ? ಅದಕ್ಕೆ ನಿಮ್ಗೆ ಏನು ಬೇಜಾರೇನು ಇಲ್ಲ. ನೆನೆಸ್ಕೊಂತಿದ್ದಂಗೆನೆ ಅಮ್ಮನ ಮನೆಗೆ ಹೋಗ್ಬೋದು. ಹಾ, ಮಾತಾಡ್ಸ್ಕೊಂಡು ಆರಾಮಾಗಿ ಒಂದ್ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಬೇಜಾರೆಲ್ಲ ಕಳ್ಕೊಂಡು ಬರ್ಬೋದು. ನೀವೇ ಅದೃಷ್ಟವಂತರು ಅತ್ತಿಗೆ. ನಮ್ಮ ಅಣ್ಣನ ಮದುವೆ ಆಗಿ ತುಂಬಾ ಚೆನ್ನಾಗಿದ್ದೀರಾ. ತವ್ರ ಮನೆ ಗಂಡನ ಮನೆ ಎರಡು ಒಂದೇ ಊರು. ಇಂಥ ಅದೃಷ್ಟ ಎಲ್ಲ ಹೆಣ್ಮಕ್ಳಿಗೂ ಸಿಗಲ್ಲ ಬಿಡಿ. <laughs> ಹೌದು ಕಮಲ, ನಾನು ಆ ವಿಷಯದಲ್ಲಿ ಅದೃಷ್ಟವಂತೇನೆ.
ಇನ್ನೇನು ಮದುವೆ ಆಯ್ತಲ್ಲ, ಊಟಕ್ಕಿಡ್ಲಾ ಅಪ್ಪ? ಎಲ್ಲ ಊಟಕ್ಕೆ ಎಲ್ಲನ ಚೇರು ಟೇಬಲ್ ಎಲ್ಲನ ಹೋಗಿ ಜೋಡಿಸ್ತೀವಿ. ನೀವೆಲ್ಲನ ಮುಗಿಸ್ಕೊಂಡು ಬರ್ರಿ ಜಲ್ದಿ. ನಾನು ರಾಜನ ಹೋಗಿ ಚೇರೆಲ್ಲ ಹೊಂದಿಸ್ತೀವಿ. ರಾಜ ಬಾ, ನಾವು ಹೋಗಿ ಊಟಕ್ಕೆಲ್ಲನ ಜೋಡ್ಸೋಣ.
ಹ್ಞೂ ಕಣಪ್ಪ ಗಿರೀಶ, ಹೋಗು. ಅಲ್ಲೆಲ್ಲ ಯಾರು ಮದುವೆ ಬಂದಿರೋರು ಹಂಗೆ ಹೋಗ್ಬೇಡ್ರಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಲೇಬೇಕು ಅಂತನ ಹೇಳು. ತಿರ್ಗಾ ಆಮೇಲೆ ಒಬ್ಬೊಬ್ರು ಹೋಗ್ಬಿಡ್ತಾರೆ. ಹೋಗು ಹೋಗ್ ಜಲ್ದು. ರಾಜ, ನೀನು ಅಲ್ಲೇ ಇರಪ್ಪ.
ಸರಿ ಅತ್ತೆ, ಆಯ್ತು. ಊಟದ ವ್ಯವಸ್ಥೆ ಎಲ್ಲ ನಾವು ನೋಡ್ಕೊಂತೀವಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ನೀವು ಇಲ್ಲಿ ಮುಗಿಸ್ಕೊಂಡು ಊಟಕ್ಕೆ ಬರ್ರಿ ನೀವು ಎಲ್ಲರೂ. ಬಾರೋ ಗಿರೀಶ, ನಾವು ಹೋಗೋಣ.
ಇದಪ್ಪ, ನೀನು ಅಲ್ಲಿ ಹೋಗಿ ನೋಡ್ಕೊಳಪ್ಪ. ಒಂದಿಷ್ಟು ಎಲ್ಲ ಗಂಡಸ್ರೆಲ್ಲನ ಹೋಗಲ್ಲಿ ಊಟದ ವ್ಯವಸ್ಥೆ ಎಲ್ಲ ನೋಡ್ಕೊಳ್ಳಿ ಜಲ್ ಜಲ್ದು.
ಅಲ್ಲೆಲ್ಲ ಹುಡುಗರು ಹೋಗ್ಯವ್ರೆಲ್ಲ ನೋಡ್ಕೊಂತಾರೆ ಬಿಡತ್ತೆ, ನಾನು ಹೋಗ್ತೀನಿ ಇವಾಗ.
ಅಯ್ಯೋ, ಆ ಹುಡುಗರ್ಗಾಟ ಗೊತ್ತಾಗಲ್ಲ ಅವಕ್ಕೆ. ಹೋಗು ಹೋಗು, ದೊಡ್ಡವರೊಬ್ರು ಇರ್ಬೇಕು, ನೀನು ಅಲ್ಲೇ ಇರು.
ಸರಿ ಅತ್ತೆ, ಆಯಿತು.
ನೋಡಪ್ಪ, ಹೆಣ್ಣು ಗಂಡು ಇಬ್ರು ಇವತ್ತು ಮದುವೆ ಆಗಿ ಗಂಡ ಹೆಂಡತಿ ಸತಿಪತಿಗಳಾಗಿದ್ದೀರಾ. ಕಷ್ಟ ಸುಖ ದುಃಖ ಏನೇ ಬಂದ್ರೂ ಇಬ್ರು ಅನುಸರಿಸ್ಕೊಂಡು ಹೋಗ್ಬೇಕು. ಹಾಂ, ಅವಾಗ್ಲೇನೆ ಸಂಸಾರ ಸರಾಗವಾಗಿ ಸಾಗೋದು. ಏನಪ್ಪ ಕಾಂತಪ್ಪ, ಸುಜಿ ಇಬ್ರಿಗೂ ಹೇಳ್ತಾ ಇದ್ದೀನಿ.
ಸರಿ ಪೂಜಾರ್ರಿ, ಆಯಿತು, ನೀವು ಹೇಳ್ದಂಗೆ ಆಗಲಿ. ನಾವು ಅನುಸರಿಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮಂಥ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ.
ಸರಿಯಪ್ಪ, ಆಯಿತು, ನಾನಿನ್ನು ಬರ್ತೀನಿ.
ಸರಿ ಆಯಿತು ಪೂಜಾರ್ರಿ, ಊಟಕ್ಕೆ ಹೋಗ್ರಿ. ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು, ಹಂಗೆ ಹೋಗ್ಬಾರ್ದು.
ಆಯ್ತಪ್ಪ, ಊಟ ಮಾಡ್ಕೊಂಡೇ ಹೋಗ್ತೀನಿ. ಇಬ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಹಾಂ, ಸುಖವಾಗಿರ್ರಿ.
ಇನ್ನೇನು ಆಯ್ತಲ್ಲ, ಎಲ್ಲ ಊಟ ಕೂತ್ಕೊಂತ ಇದ್ದಾರೆ. ನೀವುನು ಜಾಗ ನೋಡ್ಕೊಂಡು ಊಟ ಮಾಡ್ಕೊಂಡು ಬರ್ರಿ ಜಲ್ ಜಲ್. ನಾನು ಅಲ್ಲಿ ಹೋಗಿ ಊಟ ಮಾಡ್ತೀನಿ, ನನಗೂ ಹೊಟ್ಟಸ್ತೈತಿ ಯಾಕನ, ಹೋಗಿ ಊಟ ಮಾಡ್ತೀನಿ.
ಸರಿ ಅಜ್ಜಿ, ಆಯಿತು. ನಿನಗೆ ಹೊಟ್ಟಸ್ಕೊಂಡಿರಕ್ಕಾಗಲ್ಲ, ಹೋಗಿ ನೀನು ಊಟ ಮಾಡು. ನಾವು ನಿಧಾನಕ್ಕೆ ಬರ್ತೀವಿ, ನಾವು ಕೊನೆಗೆ ಊಟ ಮಾಡ್ತೀವಿ, ನಾನು ಸೂಜಿನು.
ಸರಿ ಸರಿ ಆಯ್ತು, ನಿಧಾನಕ್ಕೆ ಬರ್ರಿ ನೀವು. ದೇವಮ್ಮ, ಶಾಂತಮ್ಮ, ನಾನು ಹೋಗಿರ್ತೀನಿ, ನೀವು ಹಂಗೆ ಎಲ್ಲರನ್ನೂ ಕರ್ಕೊಂಡು ಬರ್ರಿ. ಆಯ್ತಮ್ಮ, ಆಯ್ತು ಆಯ್ತು, ನಾನು ಕರ್ಕೊಬರ್ತೀನಿ, ನೀನು ಹೋಗಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.